ಶಿಕ್ಷಣ ಸಂಸ್ಥೆಯಲ್ಲಿ solar ಕುಕ್ಕರ್ ಅನ್ನುವಂಥದ್ದು ವಿದ್ಯಾರ್ಥಿಗಳು ಅದನ್ನು ರೆಡಿ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಇದಕ್ಕಿಂತ ಪ್ರಥಮವಾಗಿ ತಾವು ಒಂದು ಸೋಲಾರ್ದಿಂದ ಆ ಕಾರ್ ರನ್ ಆಗ್ತಕ್ಕಂಥದ್ದು ಅಥವಾ ಯಾವುದೇ ಪೆಟ್ರೋಲ್ ಮತ್ತು ಡೀಸೆಲ್ ಇಲ್ಲದೆ ಕಾರು ಓಡುವಂಥದ್ದು ಈಗಾಗಲೇ ನಾವು ವಿಡಿಯೋ ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ಅದನ್ನು ಒದಗಿಸಿಕೊಟ್ಟಿದ್ದೀವಿ. ಬಟ್ ಇವಾಗ ಎರಡನೇ ಪ್ರಯೋಗದಲ್ಲಿ ಈ ವಿದ್ಯಾರ್ಥಿನಿಯರು ಆ solar ಕುಕ್ಕರ್ ಅನ್ನುವಂಥದ್ರಿಂದ ನಾವು ಆಹಾರ ಪದಾರ್ಥವನ್ನು ತಯಾರಿಸ್ಕೊಳ್ಬಹುದು, ಆನಂತರ ನೀರು ಕಾಸ್ಕೋಬಹುದು ಅನ್ನುವಂಥ ಒಂದು ಪ್ರಯೋಗವನ್ನು ಇವತ್ತು ಎರಡನೇ ಒಂದು ಅವಧಿಯಲ್ಲಿ ನಿಮ್ಮ ವಿದ್ಯಾರ್ಥಿನಿಯರು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರ. ಹಾಗಾದರೆ ಆ ವಿದ್ಯಾರ್ಥಿಗಳೊಂದಿಗೆ ನಾವು ಇವತ್ತು ನೀವು solar ಕುಕ್ಕರ್ ಎಲ್ಲಿ ಮಾಡಿದಿರಿ ಅನ್ನುವಂಥದ್ದು ನಮಗೆ ಮಾಹಿತಿ ಒದಗಿಸಿಕೊಡ್ತೀರಾ ಹಾಗಾದ್ರೆ?
ತಯಾರು ನಮ್ಮ ವಿದ್ಯಾರ್ಥಿಗಳು ಸೋಲಾರ್ ಕುಕ್ಕರನ್ನು ತಯಾರು ಮಾಡಿದ್ದಾರೆ. ಅವರು ಈ ಎಲ್ಲ ಕಚ್ಚಾ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಸೋಲಾರ್ ಕುಕ್ಕರನ್ನು ತಯಾರು ಮಾಡಿದ್ದಾರೆ. ಅದ್ರ ಬಗ್ಗೆ ಅವರೇ ಒಂದಿಷ್ಟು ಹೇಳ್ತಾರೆ.
ಹಾಗಾದ್ರೆ ಮೇಡಮ್, ನೀವು ಆ solar ಕುಕ್ಕರ್ ಈ ವಿದ್ಯಾರ್ಥಿನಿಯರ ತಗೊಂಡು ರೆಡಿ ಮಾಡಿದಿರಿ ಅಂತ ಹೇಳ್ಬಹುದು. ಬಟ್ ಅದನ್ನ ಎಲ್ಲಿ ಅಟ್ಯಾಚ್ಮೆಂಟ್ ಮಾಡಿದಿರಿ ಅನ್ನುವಂಥದ್ದು ಆ ಸ್ಪಾಟಿಗೆ ನಾವು ನೀವು ಕೂಡಿ ಹೋಗೋಣ ಅಲ್ಲಿಗೆ.
ಹಾಂ, ಬನ್ನಿ.
ಆಚೆ ಕಡೆ ಮುಂದೆ. ಎಸ್ ವೀಕ್ಷಕರೇ, ನಾವಿವಾಗ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿದ್ದೀವಿ. ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿರುವ ವಿದ್ಯಾರ್ಥಿಗಳು ಈಗಾಗಲೇ ಒಂದನೆಯದಾಗಿ ಯಾವುದೇ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಇದು ಉಪಯೋಗಿಸದೆ ನಾವು ಸೋಲಾರ್ ಮೇಲೆ ಕಾರನ್ನು ರನ್ ಮಾಡಬಹುದು, ಓಡಿಸಬಹುದು ಅನ್ನುವಂಥದ್ದು ಈಗಾಗಲೇ ಪ್ರಥಮವಾಗಿ ವಿಡಿಯೋವನ್ನು ತಮಗೆ ನಾವು ಕೊಟ್ಟಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ವೀಕ್ಷಕರಿಗೆ ನಾವು ಒಂದು ಮಾತನ್ನು ತಿಳಿಸಿದ್ದೀವಿ. ಏನು ಅಂತಂದರೆ, ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ಎರಡನೆಯ ಒಂದು ಪ್ರಯೋಗ, ಎಕ್ಸ್ಪೆರಿಮೆಂಟ್ ಏನು, ಎರಡನೆಯ ಪ್ರಯೋಗ ಏನು ಅನ್ನುವಂಥದ್ದು ಕಳಿಸ್ತಾ ಇದ್ದೀವಿ ಅಂತ ತಮಗೆ ಒಂದು ಮಾಹಿತಿಯನ್ನು ಈಗಾಗಲೇ ನಮ್ಮ ವೀಕ್ಷಕರಿಗಾಗಿ ರವಾನೆ ಮಾಡಲಾಗಿತ್ತು. ಆದರೆ ಕೆಲವು ದಿವಸಗಳ ನಂತರ ಮತ್ತೆ ಪುನಃ ನಾವು ಗುರುಬಸವ ಶಿಕ್ಷಣ ಸಂಸ್ಥೆಗೆ ಇವತ್ತು ಆಗಮಿಸಿದ್ದೀವಿ. ಇಲ್ಲಿ ಎರಡನೇ ಪ್ರಯೋಗದಲ್ಲಿ ಅದು ಹೈಸ್ಕೂಲ್ದಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿನಿಯರು ಒಂದು LPG ಅನ್ನುವಂಥದ್ದು ಬಳಸದೆ, ಅಂದರೆ ಮನೆಯಲ್ಲಿರ್ತಕ್ಕಂಥ ಗ್ಯಾಸನ್ನು ಬಳಸದೆ, ವಿತ್ ನಾವು ಯಾವುದೇ ಒಂದು ಡೀಸೆಲ್ ಅಂತಕ್ಕಂಥದ್ದಾಗಿರ್ಬೋದು ಅಥವಾ ಪೆಟ್ರೋಲ್ ಅನ್ನುವಂಥದ್ದು ಇರಬಹುದು ಅಥವಾ ಒಂದು ಕಟ್ಟಿಗೆ ಅನ್ನುವಂಥದ್ದು ಇರಬಹುದು, ಇವು ಯಾವುಗಳನ್ನು ಬಳಕೆ ಮಾಡದೆ ಆ ಮನೆಯಲ್ಲಿರುವಂಥ ಒಂದು ಆಹಾರ ಪದಾರ್ಥವನ್ನು, ನಾವು ಊಟ ಮಾಡುವಂಥ ಆಹಾರ ಪದಾರ್ಥವನ್ನಾಗಲಿ ಅಥವಾ ನಮಗೆ ಸ್ನಾನಕ್ಕೆ ಬಿಸಿನೀರು ಅನ್ನುವಂಥದ್ದಾಗಲಿ ಇತ್ಯಾದಿ ವಗೈರೆಗಳನ್ನು ಈ ಒಂದು ಸೋಲಾರ್ ಮುಖಾಂತರ ನಾವು ರೆಡಿ ಮಾಡಬಹುದು ಅನ್ನುವಂಥದ್ದು ವಿದ್ಯಾರ್ಥಿನಿಯರ ಅದನ್ನು ರೆಡಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಪುನಃ ಎರಡನೇ ಅವಧಿಗೆ ಮತ್ತೆ ಲಭ್ಯವಾಯಿತು.
ಆ ಉದ್ದೇಶವನ್ನಿಟ್ಕೊಂಡು ನಮ್ಮ ವೀಕ್ಷಕರಿಗೆ ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಇದನ್ನು ಯಾವ ರೀತಿಯಾಗಿ ಪ್ರಯೋಗ ಮಾಡಿದ್ದಾರೆ ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವಿವತ್ತು ಗುರುಬಸವ ಶಿಕ್ಷಣ ಸಂಸ್ಥೆಗೆ ಆಗಮಿಸಿದ್ದಾಗಿದೆ. ಹಾಗಾದರೆ ಅದಕ್ಕೆ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಪ್ರತೀಕ್ಷಾ ಕುಲಕರ್ಣಿ ಮೇಡಮ್ ಅವರು ಜೊತೆಗೆ ಅವರ ವಿದ್ಯಾರ್ಥಿನಿಯರೊಂದಿಗೆ ಇವತ್ತು ಆ ಪ್ರಯೋಗದ ಕಡೆ, ಅಂದರೆ ಅದನ್ನು ಏನು ಸ್ಪಾಟ್ ಇದೆಯಲ್ಲ, ಆ ಸ್ಥಳ ಅನ್ನುವಂಥದ್ದು ಇದೆಯಲ್ಲ, ಆ ಸ್ಥಳದ ಕಡೆಗೆ ಆಗಮಿಸಿದ್ದೀವಿ. ಮೇಡಮ್ ಅವರ, ದಯವಿಟ್ಟು ಮೊದಲು ತಮ್ಮ ಹೆಸರು.
ನನ್ನ ಹೆಸರು ಪ್ರತೀಕ್ಷಾ ಕುಲಕರ್ಣಿ.
ಎಸ್, ಲೌಡ್ಲಿ ಪ್ರತೀಕ್ಷಾ ಕುಲಕರ್ಣಿ. ಎಸ್, ಇವರು ತಮ್ಮ
ನಮ್ಮ HM ಅವರು ಇವರು JP Patil ಅಂತ, ಹಾಗೂ ಇವರು ಎಲ್ಲ ನಮ್ಮ ವಿದ್ಯಾರ್ಥಿಗಳು.
ಎಸ್, ಇವರು ತಮ್ಮ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯಿನಿ ಜಯಮಾಲಾ ಪಿ ಪಾಟೀಲ್ ಅಂತ. ಅದೇ ರೀತಿಯಾಗಿ ಹೈಸ್ಕೂಲ್ದಲ್ಲಿ ವಿಜ್ಞಾನ ಬೋಧಿಸುವ ಶಿಕ್ಷಕರು, ಅಂದರೆ ಸೈನ್ಸ್ ಟೀಚ್ ಮಾಡುವಂಥ ಶಿಕ್ಷಕಿಯರು ಪ್ರತ್ಯಕ್ಷ ಕುಲಕರ್ಣಿ ಅಂತ. ದಯವಿಟ್ಟು ಮೇಡಮ್ ಅವರು, ಈ ನಾಲ್ಕು ವಿದ್ಯಾರ್ಥಿನಿಯರ ಹೆಸರು ಮೊದಲು ನಮ್ಮ ಪ್ರೇಕ್ಷಕರಿಗೆ ನಾವು ತಿಳಿಪಡಿಸ್ಬೇಕಾಗುತ್ತೆ. ಪುಟ್ಟಿ, ತಮ್ಮ ಹೆಸರು ಮೊದಲನೆಯದಾಗಿ.
ನನ್ನ ಹೆಸರು ಹೊನ್ನಮ್ಮ ವಾಲಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಸ್, ನೀನು ಹೊನ್ನಮ್ಮ ವಾಲಿ 9ನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದೀ.
9ನೇ.
ಎಸ್,
ನನ್ನ ಹೆಸರು ಸ್ಫೂರ್ತಿ ಕರಜಗಿ. ನಾನು 9ನೇ ತರಗತಿಯಲ್ಲಿ ಓದುತ್ತೇನೆ.
ಸ್ಫೂರ್ತಿ ಕರ್ಜಗಿ 9ನೇ ತರಗತಿಯಲ್ಲಿ ನೀನು ಅಧ್ಯಯನ ಮಾಡ್ತಾ ಇದ್ದೀ. ಎಸ್,
ನನ್ನ ಹೆಸರು ಸಂಗೀತಾ ಮೇಡೆದಾರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಸ್, ಸಂಗೀತ ಮೇಡದಾರ್ 9ನೇ ತರಗತಿಯಲ್ಲಿ ನೀನು ಅಧ್ಯಯನ ಮಾಡ್ತಾ ಇದ್ದೀ.
ನನ್ನ ಹೆಸರು ವೈಭವಿ ಗುತ್ತೇದಾರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಸ್, ವೈಭವಿ ಗುತ್ತೇದಾರ್, ನೀನು 9ನೇ ತರಗತಿ, ಅಂದರೆ ಟೋಟಲ್ ಆಗಿ 4 ಜನರು 9ನೇ ತರಗತಿಯಲ್ಲಿ ಅಧ್ಯಯನ ಮಾಡುವಂಥ ಮಕ್ಕಳು. ಇಂಥವು ನಿಮ್ಮ ವಿಜ್ಞಾನ ಶಿಕ್ಷಕಿಯನ್ನು ಜೊತೆಗೂಡಿಸಿಕೊಂಡು, ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರನ್ನು ಜೊತೆಗೂಡಿಸಿಕೊಂಡು ಈ ಒಂದು ಪ್ರೊಜೆಕ್ಟ್ ಅನ್ನುವಂಥದ್ದು ಏನು ಮಾಡಿದ್ರಲ್ಲ, ಎಕ್ಸ್ಪೆರಿಮೆಂಟ್ ಅನ್ನುವಂಥದ್ದು, ಅದನ್ನು ಈ ರೀತಿಯಾಗಿ ಮಾಡಿದ್ರೆ ನಮಗೆ ಅದರ ಒಂದು ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಏನಾದರೂ ಮೊದಲು ಕನಸು ಕಟ್ಕೊಂಡಿದ್ದೀರಾ ಮೇಡಮ್ ಅವರು? ಇದರ ಬಗ್ಗೆ ತಾವೇ ಏನು ಹೇಳ್ತೀರಿ? ಇದನ್ನು ಯಾವ ರೀತಿಯಾಗಿ ಇಂಥ ಒಂದು ಸ್ಕೆಚ್ ನಾವು ಮಾಡಿದೆವು ಅಂತಂದರೆ, ಇದನ್ನು ಡೈಗ್ರಾಮ್ ನಾವು ತಗೊಂಡಿದ್ದೀವಿ ಅಂತಂದರೆ ನಮ್ಮ ಮಕ್ಕಳ ಜೊತೆಗೂಡಿಸ್ಕೊಂಡು ನಾವು ಇದರಲ್ಲಿ ಸಫಲತೆ ಪಡಿತೀವಿ ಅನ್ನುವಂಥದ್ದು ಏನಾದರೂ ಗೆಸ್ ಮಾಡ್ಕೊಂಡಿದ್ರಿ?
ನಾವು ಪ್ರಾಜೆಕ್ಟ್ ಮಾಡೋಕ್ಕಿಂತ ಮುಂಚೆ ಯಾವ್ದು ಮಾಡಬೇಕು, ಏನು ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ವಿಚಾರ ಮಾಡಿದಾಗ ನಮ್ಗೆ ಈ ಶೇಪ್ ಅಂದರೆ ಇದು ನಾವು ಪ್ಯಾರಾಬಲಿಕ್ ಶೇಪನ್ನು ಯೂಸ್ ಮಾಡಿಕೊಂಡು ಒಂದು ಹೀಟ್ ಎನರ್ಜಿಯನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಪ್ರಾಜೆಕ್ಟ್ ಉದ್ದೇಶ ಆಗಿತ್ತು ರೀ. ಸೊ ಆಮೇಲೆ ನಾವು ಈ ಒಂದು ಶೇಪನ್ನು ಯೂಸ್ ಮಾಡಿಕೊಂಡು ಈ ಒಂದು ಪ್ರಾಜೆಕ್ಟನ್ನು ಮಾಡಿದ್ವಿ.
ಸರಿ ಮೇಡಮ್ ಅವರು, ಇವೆಲ್ಲ ವಸ್ತುಗಳ ರಫ್ ವಸ್ತುಗಳದಾವೆ. ಇವತ್ತು ನೀವು ಬಳಕೆ ಮಾಡಿದ್ದು ಕಚ್ಚಾ ವಸ್ತುಗಳು.
ಹಾಂ, ಎಲ್ಲ ನಾವು ಕಚ್ಚಾ.
ಇವತ್ತು ಅದು ಮೋಸ್ಟ್ಲಿ ಆಗಿ ಅದು ಡಿಸ್ಕ್ ಅಂತ ಬರುತ್ತೆ ಟಿವಿಗೆ, ಅದನ್ನು ಯೂಸ್ ಮಾಡದೆ ಹಾಗೆ ಎಲ್ಲೋ ಒಗೆದು ಬಿಟ್ಟಿರ್ತಾರೆ.
ಹೌದು.
ಆ ನಂತರ ಕೆಳಗೆ ಫೌಂಡೇಶನ್ ತೆಗೆದುಕೊಂಡಿವಿ ಪರಿಶೀ, ಅದು ಎಲ್ಲೋ ಯೂಸ್ ಮಾಡಲಾರ್ದೆ ಒಗೆದಿರತಕ್ಕಂಥ ವಸ್ತು. ಬಟ್ ಈ ಮೇಲ್ಗಡೆ ಹಚ್ಚಿರಲ್ಲ ನಿಮ್ಮ ವಿದ್ಯಾರ್ಥಿನಿಯರ ಜೊತೆಗೂಡಿಸ್ಕೊಂಡು ಮೇಡಮ್ ಅವರು ಅದರ ಬಗ್ಗೆ ಸ್ವಲ್ಪ ವೀಕ್ಷಕರಿಗೆ ಮಾಹಿತಿ ನೀಡ್ತಾ ಇದ್ದೀರಿ, ಯಾವ್ಯಾವ ವಸ್ತು ಏನೇನಿದೆ ಅಂತಕ್ಕಂಥದ್ದು. ಎಸ್, ಅದರ ಬಳಿ ಹೋಗೋಣ.
ನಮ್ಮ ಈ ಪ್ರಾಜೆಕ್ಟಿನ ಹೆಸರು solar ಕುಕ್ಕರ್ ಅಂತ.
ಎಸ್
ಸೋಲಾರ್ ಕುಕ್ಕರನ್ನು ಎರಡು ವಿಧಾನಗಳಲ್ಲಿ ತಯಾರು ಮಾಡ್ತೀವಿ. ಒಂದು ಬಾಕ್ಸ್ ರೀತಿ ಇರ್ತದೆ, ಇನ್ನೊಂದು ಪ್ಯಾರಾಬೊಲಿಕ್ ಶೇಪನ್ನು ಯೂಸ್ ಮಾಡ್ಕೊಂಡು ಇರ್ತದೆ. ಈ ಪ್ಯಾರಾಬೊಲಿಕ್ ಶೇಪ್ ಯೂಸ್ ಮಾಡ್ಕೊಂಡು ನಾವು ಸೋಲಾರ್ ಕುಕ್ಕರನ್ನು ತಯಾರು ಮಾಡೀವಿ. ಈ ಪ್ಯಾರಾಬೊಲಿಕ್ ಶೇಪನ್ನ ವಿಶಿಷ್ಟತೆ ಏನ್ರಿ ಅಂತ ಕೇಳಿದ್ರೆ, ಇಲ್ಲಿ ಯಾವುದೇ ಒಂದು ಸನ್ ರೇಸ್ಗಳನ್ನು ಬಂದು ಈ ಒಂದು ಸರ್ಫೇಸ್ ಮೇಲೆ ಬಿದ್ದಾಗ ಅವೆಲ್ಲ ಕಾನ್ಸಂಟ್ರೇಷನ್ ಆಗಿ ಒಂದೇ ಕಡೆ ಏನಾಗ್ತಾವ್ರಿ, ರಿಫ್ಲೆಕ್ಟ್ ಆಗಿ ಒಂದೇ ಕಡೆ ಫೋಕಸ್ ಆಗ್ತಾವೆ. ಸೊ ಒಂದೇ ಕಡೆ ಫೋಕಸ್ ಆಗೋದ್ರಿಂದ ನಮ್ಗೆ ಬೇಕಾದಂಥ ಹೀಟ್ ಎನರ್ಜಿ ಒಂದೇ ಕಡೆ ಸಿಗ್ತದೆ. ಬೇಕಾದಂಥ ಹೀಟ್ ಎನರ್ಜಿ ಅಂದ್ರೆ more amount of heat energy ಇಲ್ಲಿ ಒಂದೇ ಕಡೆ ಸಿಗೋದ್ರಿಂದ ನಮಗೆ ಅಡುಗೆ ಮಾಡಲು ಬೇಕಾದಂಥ ಹೀಟ್ ಇಲ್ಲಿ ಏನಾದರೂ ಪ್ರೊವೈಡ್ ಆಗ್ತದೆ ರೀ. ಇದರಿಂದ ನಾವು ಈ ಒಂದು ಹೀಟ್ ಎನರ್ಜಿಯನ್ನು ಯೂಸ್ ಮಾಡಿಕೊಂಡು ನಾವು ಅಡುಗೆನೂ ಮಾಡ್ಬೋದು ಮತ್ತು ನೀರನ್ನು ಕಾಸ್ಬೋದು. ಹಾಗೂ ಬೇರೆ ಬೇರೆ ಅಂದ್ರೆ ನಾವು ನೀರನ್ನು ಕಾಸಿ ಅದರಿಂದ ಹಬೆ ಬಂದು ಆ ಹಬೆದಿಂದ ವಿದ್ಯುತ್ತನ್ನು ಕೂಡ ತಯಾರು ಮಾಡ್ಬೋದು. ಈ ರೀತಿಯಾಗಿ ಒಂದು ಸಣ್ಣ ಪ್ರಯತ್ನ ಇದು. ಇದೇ ರೀತಿ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಿದೆವು ಅಂದ್ರೆ ನಮಗೆ ಬೇಕಾದಂಥದ್ದು ನಾವು ಮತ್ತೆ ಏನು ಬೇಕೋ ಅದನ್ನು ನಾವು ಮಾಡ್ಬೋದು ನೋಡಿ. ದೊಡ್ಡ
ಮೇಡಮ್ ಅವರು, ಬಟ್ ಇದನ್ನು ಏನು ಯೂಸ್ ಮಾಡಿರಿಲ್ಲ, ಈ ಒಂದು ಪೀಸ್, ಈ ಪೀಸ್ ಪೀಸ್ ಅದಾವಲ್ಲ, ಇವು ಏನು ಅಂತ ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕಲ್ಲ, ಇದು ಏನು ಅಂತ ಗೊತ್ತ.
ಈ ಹಾಂ ಇದು
ಅವರು ನಾಳೆ ನಮಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್ ಮೇಲ್ಗಡೆ ಹಚ್ಚಿದಾರಲ್ಲ ಅದು ಏನು ಅಂತ ಪ್ರಶ್ನೆ ಮಾಡ್ತಾರೆ ಇವತ್ತು ವೀಕ್ಷಕರು.
ನಮ್ಮ
ದಯವಿಟ್ಟು ಇದನ್ನು ಏನು ಎಲ್ಲಿ ತೆಗೆದುಕೊಂಡು ಬಂದ್ರಿ, ಇದನ್ನು ಯಾವ ರೀತಿಯಾಗಿ ಅಟ್ಯಾಚ್ಮೆಂಟ್ ಮಾಡಿದ್ರಿ ಸ್ವಲ್ಪ ಹೇಳ್ಬಹುದಾ?
ನಾವು ಈ ಪ್ರಾಜೆಕ್ಟ್ನಲ್ಲಿ ಬಳಕೆ ಮಾಡಿದಂಥ ವಸ್ತುಗಳೆಲ್ಲ ಇದು ನಮ್ಮದು ಡಿಶ್ ಅಂತ ಹೇಳ್ತೀವಿ ನಾವು, ಆ್ಯಂಟಿನಾ, ಡಿಶ್ ಆ್ಯಂಟಿನಾ. ಹಾಗೂ ಇದು ನಾವು ನಾರ್ಮಲ್ ಮಿರರ್, ಇದು ನಾರ್ಮಲ್ ಮಿರರ್. ಈ ಮಿರರ್ ಏನು ಮಾಡೇವಿ ಅಂದ್ರೆ ಸಣ್ಣಾಗಿ ಸಣ್ಣ ಪೀಸಾಗನ್ನ ಕಟ್ ಮಾಡಿ ಇದ್ರ ಮೇಲೆ ಏನು ಮಾಡೇವ್ರಿ ನಾವು ಅಂಟ್ಸಿವಿ.
ಎಸ್ ಮೇಡಮ್, ಇದು ಮಿರರ್ ಅಂದರೆ ಇವತ್ತು ಮನೆಯಲ್ಲಿ ನಾವು ನಮ್ಮ ಮುಖಗಳನ್ನು ನೋಡ್ಲಿಕ್ಕೆ ಆ ಮಿರರ್ ಯೂಸ್ ಮಾಡ್ತೀವಲ್ಲ, ಅದನ್ನು ಅದೇ ಮಿರರ್ ಏನು ಮತ್ತೆ ಬೇರೆ ಇದೆ ಇದು ಅಂತ?
ಹಾಂ, ಮನೆಯಲ್ಲಿ ಬಳಕೆ ಪ್ಲೇನ್ ಮಿರರ್. ಹಾಂ ಹಾಂ, ಅದೇ ಪ್ಲೇನ್ ಮಿರರನ್ನು ನಾವು ಇಲ್ಲಿ ಯೂಸ್ ಮಾಡ್ಕೊಂಡೇವ್ರಿ. ಆ ಪ್ಲೇನ್ ಮಿರರ್ ಅನ್ನ ನಾವು ಈ ಡಿಶ್ಶಿಗೆ ಹಚ್ಚಿದ ಉದ್ದೇಶ ಈ ಶೇಪ್ ಬರಲಿ ಅಂತ, ಶೇಪ್ ಪ್ಯಾರಾಬೋಲಿಕ್ ಶೇಪ್ ಬರಲಿ ಅಂತ ನಾವು ನಾರ್ಮಲ್ ಪ್ಲೇನ್ ಮಿರರನ್ನು ಏನು ಮಾಡೇವಿ, ಇದನ್ನು ನಾವು ಅಂಟ್ಸೀವಿ.
ಅಂದರೆ ನಮ್ಮದು ಮನೆಯಲ್ಲಿರ್ತಕ್ಕಂಥ ಮಿರರನ್ನು ಯೂಸ್ ಮಾಡಿಕೊಂಡು ನಾವು ಇದನ್ನು ಕಟ್ ಮಾಡಿ ಈ ರೀತಿಯಾಗಿ ಇದಕ್ಕೆ ಹಚ್ಚಿದ್ರೆ ಈ ಒಂದು ಸನ್ರೈಸ್ ಅಂತ ಬರ್ತವಲ್ಲ, ಸೂರ್ಯನ ಕಿರಣಗಳಂತ, ಅದು ಒಂದೇ ತಗೊಳ್ಳಿ ಸಂಗ್ರಹ ಆಗ್ಲಿಕ್ಕೆ ಸಾಧ್ಯ ಇದೆ.
ಮತ್ತು ಸಣ್ಣ ಹಾಂ ಒಂದೇ ಅದು ಈ ಶೇಪ್ನ ವಿಶಿಷ್ಟತೆ ರೀ.
ಎಸ್, ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಸಿಕ್ತು. ಮ್ಯಾಮ್, ಇದನ್ನು ನೀವು ಈ ಮಿರರ್ ಈ ಒಂದು ಡಿಸ್ಕ್ ಹಚ್ಚಬೇಕು ಅಂದ್ರೆ ಏನು ಯೂಸ್ ಮಾಡಿದ್ರಿ ಇದಕ್ಕೆ?
ನಾವು ಒಂದು ವೆಕ್ಟ ಅಂತೇಳಿ ಒಂದು
ಎಸ್,
ಗಮ್ ಇದೆ, ಆ ಗಮ್ಮನ್ನು ಯೂಸ್ ಮಾಡ್ಕೊಂಡು ಟೈಲ್ಸ್ ಹಚ್ಚೋ ಒಂದು ಗಮ್ ಇದೆ, ಆ ಗಮ್ಮನ್ನು ಯೂಸ್ ಮಾಡ್ಕೊಂಡು
ಅಂದರೆ ಮೊದಲು ಇದನ್ನು ಪೀಸಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ತದನಂತರ ಅದಕ್ಕೆ ವೆಟ್ಟ ಅನ್ನುವಂಥದ್ದು ಒಂದು ರೀತಿಯಿಂದ ಆ ಫೆವಿಕ್ವಿಕ್ ರೀತಿಯಲ್ಲಿ ಇರುತ್ತೆ.
ಫೆವಿಕ್ವಿಕ್. ಹಾಂ, ಫೆವಿಕ್ವಿಕ್.
ಆ ಫೆವಿಕ್ವಿಕ್ ರೀತಿಯಲ್ಲಿ ಇರುವಂಥದ್ದು ಅದಕ್ಕೆ ಟಚ್ ಮಾಡಿ ಇವೆಲ್ಲವನ್ನ ಅಟ್ಯಾಚ್ ಮಾಡಿದ್ದೀನಿ. ಬಟ್ ಇದು ಮುಂದ್ಗಡೆ ಇಟ್ಟಿರಲ್ಲ ಮೇಡಮ್, ಇದು ಎತಕ್ಕ ಇದು ಏನು ಇದು ಇದರಲ್ಲಿ ಈ
ಈ ಎಲ್ಲ ರೇಸ್ಗಳು ಬಂದು ಇಲ್ಲೇ ಒಂದ್ ಕಡೆ ಏನಾಗ್ತಾವ ಫೋಕಸ್ ಆಗ್ತದೆ. ರಿಫ್ಲೆಕ್ಟೆಡ್ ರೇಸ್ ಎಲ್ಲ ಬಂದು ಒಂದೇ ಕಡೆ ಫೋಕಸ್ ಆಗೋದ್ರಿಂದ ಇಲ್ಲಿ ನಮಗೆ ಬೇಕಾದಂಥ ಟೆಂಪ್ರೇಚರ್ ಸಿಗುವಂತಹ ಪ್ಲೇಸ್ ರೀ ಇದು.
ಎಸ್
ಎಲ್ಲ ರೇಸ್ಗಳು ಇಲ್ಲಿ ಎಲ್ಲೇ ಒಂದು ರೇಸ್ ಬಂದು ಇದ್ರ ಮೇಲೆ ಯಾವುದೇ ಈ ಎಲ್ಲ ರೇಸ್ಗಳು ಈ ಸರ್ಫೇಸ್ ಮೇಲೆ ಎಲ್ಲೇ ಬಿದ್ರೂ ಈ ಒಂದೇ ಪ್ಲೇಸ್ ಒಳಗೆ ಫೋಕಸ್ ಆಗೋದ್ರಿಂದ ಇಲ್ಲಿ ಏನಾಗುತ್ತೆ, ಟೆಂಪ್ರೇಚರ್ ಒಂದೇ ಕಡೆ ಇರ್ತದೆ. ಒಂದೇ ಕಡೆ ಇರೋದ್ರಿಂದ ನಮಗೆ ಬೇಕಾದಂಥ ಹೀಟ್ ಎನರ್ಜಿ ಇಲ್ಲಿ ಸಿಗ್ತದೆ. ಸೊ ಇಲ್ಲಿ ಹೀಟ್ ಎನರ್ಜಿ ಇಲ್ಲಿ ಸಿಗೋದ್ರಿಂದ ನಾವಿಲ್ಲಿ ಏನೇ ಒಂದು ಯಾವುದೇ ಒಂದು ವೆಸಲ್ಸ್ಗಳನ್ನು ಇಲ್ಲಿ ಇಟ್ರು ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ಬಾಯ್ಲ್ ಮಾಡೋಕ್ಕಾಗಿರ್ಬೋದು, ವಾಟರ್ ಬಾಯ್ಲ್ ಮಾಡೋಕ್ಕಾಗಿರ್ಬೋದು ಅಥವಾ ಅಡುಗೆ ಬೇಯ್ಸೋಕ್ಕಾಗಿರ್ಬೋದು, ಇಲ್ಲಿ ನಮ್ಗೆ ಹೆಲ್ಪ್ ಆಗ್ತದೆ ರೀ ಅಡುಗೆ ಮಾಡೋಕ್ಕಾಗಿ.
ಇವಾಗ ಬಹುಶಃ ನಾವಿಲ್ಲೇ ಕೈ ಹಾಕ್ಬೇಕಾರೆ ಮೋಸ್ಟ್ಲಿ ನಮ್ಮ ಕೈಗೆ ಶಾಕ್ ತಗುಲ್ತದ ಇವಾಗ.
ಹಾಂ, ಇಲ್ಲಿ ನಾವು ಏನಾದರೂ ಇಲ್ಲಿ ಒಂದು ವಸ್ತು.
ಎಸ್, ಟ್ರೈ ಮಾಡಿ ನೋಡಲೆ ಮೇಡಮ್ ನಾನು.
ಹಾಂ.
ಎಸ್, ಅಂದರೆ ನಮ್ಮ ಕೈಗೆ ಇವಾಗ ಇಲ್ಲಿಟ್ಟರೆ ವೀಕ್ಷಕರೇ ಒಂದು ರೀತಿಯಿಂದ ನಮ್ಮ ಕೈ ಬರ್ನ್ ಆಗ್ತಾ ಇದೆ, ಕೈ ಸುಡ್ತಾ ಇದೆ. ಅದಕ್ಕೆ ಬಹಳ ಹೊತ್ತು ಕಾಲು ನನಗೆಲ್ಲಿ ಆ ಒಂದು ಕೈ ಇಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಇವಾಗ ಪೇಪರ್ ತಗೊಂಡು ಟೆಸ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಏನಾದರೂ ಹೊಗೆ ಅನ್ನುವಂಥದ್ದು ಬರ್ತದ ಅಥವಾ ಆ ಪೇಪರ್ ಅನ್ನುವಂಥದ್ದು ಬರ್ನ್ ಆಗುತ್ತೆ ಅಥವಾ ಸುಡುತ್ತೆ. ಯಾಕಂದ್ರೆ ಕೈ ಅನ್ನುವಂಥದ್ದು ನಂದು ಬರ್ನ್ ಆಗ್ತಾ ಇದೆ ಇವಾಗ. ಬಟ್ ಅದನ್ನು ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ವೀಕ್ಷಕರೇ, ಸ್ವಲ್ಪ ಈ ಕಡೆ ತಾವು ಗಮನ ಹರಿಸಬಹುದು. ಇಲ್ಲಿ ಪೇಪರ್ ಈಗಾಗಲೇ ನಾನು ಇಲ್ಲಿ ಇಟ್ಟಿದ್ದೀನಿ. ಎಸ್, ಈ ಹೊಗೆ ಬರುವಂಥದ್ದು ಮೋಸ್ಟ್ಲಿ ಆಗಿ ನೀವು ವೀಕ್ಷಕರು ಅದನ್ನು ಗಮನಿಸಬಹುದು. ಈಗಾಗಲೇ ಹೊಗೆ ಬರ್ತಾ ಇದೆ ಅಂತಂದರೆ ಇಲ್ಲೆಲ್ಲ ಬರುವಂಥ ಸೂರ್ಯನ ಕಿರಣಗಳು ನೇರವಾಗಿ ಇಲ್ಲಿಗೆ ಬರುತ್ತೆ. ಇಲ್ಲಿ ಬಂದ ತಕ್ಷಣವೇ ಆ ಒಂದು ಪವರ್ದಿಂದ ಇಲ್ಲಿ ಬೆಂಕಿ ಉತ್ಪತ್ತಿಯಾಗಿ ಈ ಒಂದು ಕಾಗದ ಅನ್ನುವಂಥದ್ದು ಈಗಾಗಲೇ ಬರ್ನ್ ಆಗ್ತಾ ಇದೆ, ಇದು ಈಗಾಗಲೇ ಹೊಗೆ ಬರ್ತಾ ಇದೆ ಅನ್ನುವಂಥದ್ದು ತಮಗೆಲ್ಲ ಗೋಚರವಾಗುತ್ತೆ. ಬಟ್ ಇಷ್ಟೆಲ್ಲ ಆಗಬೇಕು ಅಂತಂದರೆ ಮೂಲತಃವಾಗಿ ಆ ಸೂರ್ಯನ ಕಿರಣಗಳಿಂದ ಬರುವಂಥ ಒಂದು ಶಕ್ತಿ ಅನ್ನುವಂಥದ್ದು ಇಲ್ಲಿ ಯಾವುದೇ ಕಟ್ಟಿಗೆ ಅನ್ನುವಂಥದ್ದಿಲ್ಲ. ಅದೇ ರೀತಿಯಾಗಿ ಯಾವುದೇ ಪೆಟ್ರೋಲ್ ಅನ್ನುವಂಥದ್ದು ಇದಕ್ಕೆ ಹಾಕಿಲ್ಲ, ಯಾವುದೇ ಡೀಸೆಲ್ ಅನ್ನುವಂಥದ್ದಿಲ್ಲ. ವೀಕ್ಷಕರೇ ಗಮನದಲ್ಲಿರಲಿ. ಜೊತೆಗೆ ಯಾವುದೇ ರೀತಿಯಲ್ಲಿರ್ತಕ್ಕಂಥ LPGನ ನಾವು ಬಳಸಿಲ್ಲ. ನೇರವಾಗಿ ನಿಮ್ಮ ಮುಂದೆ ಇಲ್ಲಿವರೆಗೆ ಮ್ಯಾಮ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಏನೇನು ಬಳಸಿದ್ದೀವಿ ಅನ್ನುವಂಥದ್ದು. ಬಟ್ ಇವಾಗ ಅದರ ಬಗ್ಗೆ ತಮಗೆ ಮಾಹಿತಿ ಅನ್ನುವಂಥದ್ದು ಲಭ್ಯವಾಗ್ತಾ ಇದೆ. ಎಸ್, ಈಗಾಗಲೇ ಬರ್ನ್ ಆಗ್ತಾ ಇದೆ. ಅಲ್ಲಿ ತಾವು ನೋಡಬಹುದು ಹೊಗೆ ಬರುವಂಥದ್ದು. ಆ ಒಂದು ಅಧಿಕ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಇದನ್ನು ಉಪಯೋಗ ಮಾಡಿಕೊಂಡು ಯಾವ ಬೇಕಾದ ವಸ್ತುಗಳನ್ನು ರೆಡಿ ಮಾಡಬಹುದು ಅಂತ ಹೇಳಿದ್ರು. ಈ ಮಕ್ಕಳು ಇದಕ್ಕೆ ಒಂದು ರೀತಿಯಿಂದ ಬಹಳ ಎಫರ್ಟ್ ಹಾಕಿದಾರಲ್ಲ ಮ್ಯಾಮ್, ದಯವಿಟ್ಟು ಅವ್ರು ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಹೇಳ್ಬಹುದಾ?
ಹಾಂ, ಎಲ್ಲ ಮಕ್ಕಳು.
ಇದನ್ನ ಉಪಯೋಗ ಮಾಡಿಕೊಂಡು ಆಹಾರ ಪದಾರ್ಥ ತಯಾರಿಸಬಹುದಾ? ಹೊನ್ನಮ್ಮ, ತಮ್ಮ ಹೆಸರು ಹೊನ್ನಮ್ಮ ಅಂತ ಹೇಳಿದ್ರಲ್ಲ. ಎಸ್, ಕಟ್ ಮಾಡ್ಕೊ. ಮಕ್ಕಳ ಜೊತೆಗೆ ನಾವು ವೀಕ್ಷಕರೇ ಮಾತನಾಡೋಣ, ಯಾಕಂದ್ರೆ ಮಕ್ಕಳ ಪ್ರಯತ್ನ ಬಹಳ ಮುಖ್ಯವಾಗಿದೆ. ಎಸ್ ಹೊನ್ನಮ್ಮ, ಸ್ವಲ್ಪ ಮುಂದ್ಗಡೆ ಬಾ. ಇದನ್ನ ತಯಾರು ಮಾಡಬೇಕು ಅಂದ್ರೆ ನಿಮ್ಮದು ಎಫರ್ಟ್ ಭಾಳ ಇದೆ. ನಿಮ್ಮ ನಾಲ್ಕು ಜನರು ಮುಂದ್ಗಡೆ ಬನ್ನಿ. ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ತಾವು ಮಾಡ್ಕೊಂಡ್ರಿ, ಹೆಂಗೆ ಹೆಂಗೆ ಮಾಡಿದ್ರಿ, ಯಾವ ಒಂದು ಗೈಡೆನ್ಸ್ ಮುಖಾಂತರ ನಿಮ್ಮ ಟೀಚರ್ಸ್ ಹೇಳಿದಂತೆ ಮಾಡಿದ್ರು ಅಥವಾ ಏನು ಮಾಡಿದ್ರಿ, ನಿಮ್ಮ ಅಭಿಪ್ರಾಯ ಏನು ಇದಕ್ಕೆ?
ನಮ್ಗೆ ಇದ್ರ ಇದು ಮಾಡಕ್ಕೆ ನಮ್ಗೆ ಟೀಚರ್ಸ್ ಭಾಳ ಸಪೋರ್ಟ್ ಮಾಡ್ಯಾರ ರೀ. ಯಾವ ಎಲ್ಲ ಥರದ ಗೈಡೆನ್ಸ್ ಕೊಟ್ಟಾರ. ನಾವು ಯಾವ ಎಲ್ಲ ಥರ ಅಡುಗೆಯನ್ನು ಮಾಡ್ಕೋಬೋದು. ಇದ್ರ ಬಗ್ಗೆ ತುಂಬ ಹೆಲ್ಪ್ ಆಗೈತೆ ರೀ ಇದು ನಮ್ಗೆ.
ನೀ ಏನಾದರೂ ಹೇಳ್ಬೋದಾ ಸ್ಫೂರ್ತಿ?
ಈ ಮಿರರನ್ನು ಕಚ್ಚಾ ಇದು ಫುಲ್ ಮಾಡೋದನ್ನು ಕಚ್ಚಾ ವಸ್ತುವಿಂದ ಮಾಡಿದ್ದೀವಿ. ಇದು ಸೂರ್ಯನ ಕಿರಣದಿಂದ ರಿಫ್ಲೆಕ್ಟ್ ಆಗಿ ಅಲ್ಲಿ ಏನು ಮಾಡಿದ್ರು ಪದಾರ್ಥ ಯಾವ ಅಡ್ಗೆ ಮಾಡಿದ್ರು ಆಗ್ತದೆ.
ಎಸ್ ಸಂಗೀತ.
ಇದ್ರದಿಂದ ಪೊಲ್ಯೂಷನ್ ಆಗಲ್ಲ, ಪೊಲ್ಯೂಷನ್ ಇದ್ದದ್ದು ರಿಡ್ಯೂಸ್ ಆಗ್ತದೆ ಮತ್ತು ಯಾವುದೇ ಪೆಟ್ರೋಲ ಅವು LPG ಎಲ್ಲ ಉಳಿತಾಯ ಆಗ್ತವೆ. ಇದರಿಂದ ವಿದ್ಯುತ್ ಶಕ್ತಿ ತನಕ ಉಳಿತಾಯ ಆಗ್ತದೆ.
ಎಸ್ ವೀಕ್ಷಕರೇ, ಇಲ್ಲೊಂದು ಬಹಳ ಮುಖ್ಯತವಾಗಿ ಸಂಗೀತ ಮೇಡದಾರ್ ತಿಳಿಸೋದು, ಯಾವುದೇ ಪೊಲ್ಯೂಷನ್ ಆಗಲ್ಲ. ಆದರೆ ಈ ವಾಯು ಮಾಲಿನ್ಯ ಅಂತ ಹೇಳ್ತಾ ಇದ್ದೀವಿ. ವಾಯು ಮಾಲಿನ್ಯ ನಾವು ತಡೆಗಟ್ಟಬೇಕು ಅಂದರೆ ಏನು ಮಾಡಬೇಕು ಅನ್ನುವಂಥದ್ದು ಇವತ್ತು ದೊಡ್ಡದಾಗಿರುವಂಥ ಸಮಸ್ಯೆ ನಮಗೆ ಕಾಡ್ತಕ್ಕಂಥದ್ದು. ಹಾಗೆ ಈ ಏರ್ ಪೊಲ್ಯೂಷನ್ ಆಗದೆ ಇಂಥ ಒಂದು ವಸ್ತುಗಳನ್ನು ಬಳಸಿಕೊಂಡು ನಾವು ರೆಡಿ ಮಾಡಬಹುದು ಅನ್ನುವಂಥದ್ದು ವಿದ್ಯಾರ್ಥಿನಿಯರು ಹೇಳ್ತಾ ಇದ್ದಾರೆ. ಎಸ್ ವೈಭವಿ.
ಇದಕ್ಕೆ ಮೇನಾಗಿ ಬೇಕಾಗಿರುವುದು ಸೂರ್ಯನ ಬೆಳಕು. ಬೆಳಕುಗಿಂತ ಅಲ್ಲಿ ಇಲ್ಲಿ ರಿಫ್ಲೆಕ್ಟ್ ಆಗಿ ಅಲ್ಲಿ ಬೆಂಕಿ ಹತ್ಕೋತೈತ್ರಿ. ಇಲ್ಲಿ ಏನು ಮಾಡಿದ್ರೂ ಅಲ್ಲಿ ಎಲ್ಲ ಪದಾರ್ಥಗಳನ್ನು ತಯಾರು ಮಾಡ್ಬೋದು.
ಎಸ್ ಮೇಡಮ್ ಅವರು, ತಾವು ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಮುಖ್ಯೋಪಾಧ್ಯಾಯರ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಬಟ್ ನಿಮ್ಮ ವಿದ್ಯಾರ್ಥಿಗಳು ಮತ್ತು ನಿಮ್ಮ ಶಿಕ್ಷಕರು ಜೊತೆಗೂಡಿಸಿಕೊಂಡು ಈ ವರ್ಕ್ ಮಾಡಿದ್ದಾರೆ. ಇದರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಏನಾದರೂ ಹೇಳಬಹುದಾ? ಇಂಥವು ಈಗಾಗಲೇ ನಮ್ಮ ಗುರುಬಸವ ಶಿಕ್ಷಣದ ಸಂಸ್ಥೆಯಿಂದ ಒಂದು ಕಾರ್ ರನ್ ಆಗ್ತಕ್ಕಂಥದ್ದು ಕೊಟ್ಟಿದ್ದೀವಿ.
ಕಾಲೇಜಿದ್ದು ಈ ಕಡೆ ತಗೋರಿ ಸ್ವಲ್ಪ, ಎರಡು ಕಡೆ.
ಬಟ್ ಎರಡನೇ ಇದು ಒಂದು ಎಕ್ಸ್ಪೆರಿಮೆಂಟ್ ಅನ್ನುವಂಥದ್ದು ವೀಕ್ಷಕರಿಗೆ ನೀಡುತ್ತಾ ಇದ್ರಿ.
ಈ ಕಡೆ ನೀವು ಈ ಕಡೆ ತಗೋರಿ.
ಬಟ್ ಇದ್ರ ಬಗ್ಗೆ ತಾವು ಏನಾದರೂ ಹೇಳ್ಬಹುದಾ?
ನಮಸ್ಕಾರ ಸರ್. ಮೊದಲನೇದಾಗಿ ನಾನು ಈ ಟೀಮ್ಗೆ ಅಭಿನಂದನೆಗಳನ್ನು ತಿಳಿಸಿ ಬಯಸ್ತೇನೆ.
ಒಂದು ನಿಮಿಷ, ಒಂದು ನಿಮಿಷ.
ಯಾಕಂದರೆ ಅತಿ ಕಡಿಮೆ ಸಮಯದೊಳಗೆ ಇದು ಒಂದು ಉನ್ನತವಾದಂಥ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ದಾರೆ.
ಜಂಗ್ಲಿ ಹಾಕ್ಲಿಕತ್ತ. ಈಗ ತೋರಿ ಈ ಕಡೆ ಮತ್ತೆ ವಾಪಸ್ ತೋರಿ, ವಾಪಸ್ ತೋರಿ.
ಅವ್ರಿಗೆ ಗೈಡ್ ಮಾಡಿದಂಥ ಸೈನ್ಸ್ ಮೇಡಮ್ ಅವರಿಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅವರಲ್ಲಿರುವಂಥ ಒಂದು ವಿಶೇಷವಾದ ಗುಣ ಅಂದರೆ ಮಕ್ಕಳಲ್ಲಿ ಟ್ಯಾಲೆಂಟ್ ಅನ್ನೋದು ಇರ್ತದೆ ಸರ್. ಅದು ಆ ಪ್ರತಿಭೆನ ನಾವು ಹೊರಗೆ ತರೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಗೆ ಸಂಸ್ಥೆ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ವೈಸ್ ಪ್ರೆಸಿಡೆಂಟ್ ಸರ್ ಎಂ ಬಿರಾದರ್ ಗುರುಗಳು ಏನಪ್ಪ ಅಂತಂದರೆ ನಮ್ಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಮಕ್ಕಳಿಗೆ ಅವರೇ ಖುದ್ದಾಗಿ ಇದನ್ನೆಲ್ಲ ಗೈಡ್ ಮಾಡಿದ್ದಾರೆ. ಮೇಡಮ್ ಅವರಿಗೆ ಫುಲ್ ಸಪೋರ್ಟಿವ್. ಯಾಕಂದರೆ ಈ ಮಕ್ಕಳು ಇಲ್ಲಿ ಒಂದು ಮಾಡೆಲ್ ಮಾಡಿದ್ದಾರೆ ಸರ್, ಇಷ್ಟಕ್ಕೆ ಅದು ಸೀಮಿತ ಅಲ್ಲ. ಅವರು ತಮ್ಮ ಮನೆಯೊಳಗೂ ಕೂಡ ಈ ಸೋಲಾರ್ ಎನರ್ಜಿನ ಬಳಸ್ಬೋದು. ಇದರಿಂದ ಆವಾಗಲೇ ನಮ್ಮ ವಿದ್ಯಾರ್ಥಿನಿ ಹೇಳ್ದಂಗೆ ನಾವೇನಪ್ಪ ಅಂದ್ರೆ ಇಂಧನಗಳನ್ನು ಮತ್ತು ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. ಇದನ್ನು ಸೇವೇಜ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಲಿಕ್ಕೆ ಇದಷ್ಟಕ್ಕೆ ಲಿಮಿಟೆಡ್ ಇಲ್ಲ ಸರ್. ಇಂಥ ಹಲವಾರು ಮಾಡೆಲ್ಗಳನ್ನು ನಾವಿನ್ನ ತಯಾರು ಮಾಡ್ತಾ ಇದ್ದೀವಿ. ರೀಸೆಂಟಾಗಿ ಒಂದು ಕಾರ್ನು ಕೂಡ ನಾವು ಪ್ರೆಸೆಂಟ್ ಮಾಡಿದ್ವಿ.
ಎಸ್.
ಈಗ ಅದೇ ರೀತಿ ಇನ್ನೊಂದು ಕಾರು ಮತ್ತು ಟ್ರ್ಯಾಕ್ಟರ್ ಕೂಡ ರೆಡಿ ಆಗ್ತಾ ಇದೆ. ಅದನ್ನು ಸದ್ಯದಲ್ಲೇ ನೀವು ನೋಡ್ಲಿಕ್ಕೆ ಸಿಗ್ತದೆ ಸರ್, ಇನ್ನು ಕೆಲವೇ ದಿನಗಳಲ್ಲಿ. ಇದು ತುಂಬ ಉಪಯುಕ್ತ ಇದೆ ಸರ್. ನೀವು ಟ್ರಯಲ್ ಮಾಡಿ ನೋಡಿದ್ರಿ, ಅಲ್ಲಿ ಬಿಸಿ ಹತ್ತುತ್ತೇನಿಲ್ಲ ಸರ್ ನಿಮಗೆ?
ಇಲ್ಲ, ಅದು ಕೈ ಸುಡ್ತು ಅಲ್ಲಿ ನಮಗೆ.
ಹಾಂ,
ಕೈ ಸುಟ್ಟದ ನಂತರನೇ ಆ ಪೇಪರ್ಸನ್ನು ಯೂಸ್ ಮಾಡಿದೆವು.
ಎಸ್. ಯಾಕೆ ನಾವು ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ ನಮ್ಮದು ಬಿಸಿಲು ನಾಡದ ರೀ ಸರ್. ಬಿಸಿಲು ಸಿಕ್ಕಾಪಟ್ಟೆ ಇರ್ತದೆ. ಆ ಸೋಲಾರ್ ಎನರ್ಜಿ ವೇಸ್ಟ್ ಆಗ್ಲಿಕ್ಕತ್ತು, ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು, ಉಪಯೋಗ ಮಾಡ್ಕೋಬೇಕು ಅಂತ ಈ ಪ್ರಯೋಗನ ಮಕ್ಕಳ ಮುಖಾಂತರ ಮನೆ ಮನೆಗೆ ತಲುಪುವ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ಎಸ್ ಮೇಡಮ್ ಅವರು, ಇದನ್ನು ಈಗಾಗಲೇ ಬಹಳ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿದ್ರಿ, ಅದರ ಲಾಭ ಆಗತ್ತೆ ಅಂತ ತಿಳಿಸಿದ್ರಿ. ಇನ್ನೊಂದು ಸಣ್ಣ ಪ್ರಶ್ನೆ ಬರುತ್ತೆ. ಕೆಲವು ಸಂದರ್ಭದಲ್ಲಿ ಸನ್ ಇರಲ್ಲ. ಇವಾಗ ಮಳೆಗಾಲದಲ್ಲಿ ತೆಗೆದುಕೊಂಡಾಗ ಕ್ಲೌಡ್ ಬಂದುಬಿಡುತ್ತೆ, ಮೋಡಗಳು ಬರ್ತವೆ. ಮೋಡಗಳು ಬಂದಾಗ ಸೂರ್ಯನ ಇರಲ್ಲ. ಅವಾಗ ಆವಾಗ ನಾವು ಈ ನೀರು ಕಾಸ್ಕೋಬೇಕು, ಆಹಾರ ಪದಾರ್ಥಗಳನ್ನು ತಯಾರಿಸಬೇಕು ಅಂದರೆ ಕಷ್ಟ ಆಗುತ್ತೆ. ಅದಕ್ಕೆ ಪರ್ಯಾಯವಾಗಿ ಇದರಿಂದ ಮತ್ತೇನಾದರೂ ಸಂಗ್ರಹ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೇವೆ?
ಇಲ್ಲ, ಇದು ಫ್ರೀ ಎನರ್ಜಿ. ನಾವು ಎಲ್ಲ ರೇಸ್ಗಳು ಒಂದೇ ಕಡೆ ಕಾನ್ಸಂಟ್ರೇಷನ್ ಆಗೋದ್ರಿಂದ ಇದು ಸನ್ ರೈಸ್ ಇದ್ದಾಗ ಮಾತ್ರ ನಮ್ಗೆ ಹೆಲ್ಪ್ ಆಗುತ್ತೆ ರೀ. ಈ ಏನಾದರೂ ಕ್ಲೌಡ್ಸ್ ಬಂದು ಅಂದ್ರೆ ಅಷ್ಟು ನಮ್ಗೆ ಯೂಸ್ ಆಗಲ್ಲ. But most of the time ನಮ್ಮ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಬಿಸಿಲು ಇರೋದ್ರಿಂದ ಅವಾಗ ನಮ್ಗೆ ಯೂಸ್ ಆಗುತ್ತೆ.
ಇಲ್ಲ ಮೇಡಮ್, ನಾನು ಕೇಳ್ತಕ್ಕಂಥದ್ದು ಇವತ್ತು ನಮ್ಮ ಮೊಬೈಲ್ ಚಾರ್ಜ್ ಆಗಿತ್ತು ಅಂದ್ರೆ ಪವರ್ ಬ್ಯಾಂಕ್ ಅಂತ ಹೆಂಗೆ ಯೂಸ್ ಮಾಡ್ಕೊತೀವಲ್ಲ, ಹಾಗೇನಾದರೂ ಸೂರ್ಯನು ಇರುವಂತಹ ಸಂದರ್ಭದೊಳಗೆ ಈ ಒಂದು ಶಕ್ತಿ ಏನದಲ್ಲ, ಇದನ್ನು ಪವರ್ ಏನಿದೆಯಲ್ಲ, ಅದನ್ನು ನಾವೇನಾದರೂ ಸಂಗ್ರಹಿಸಿ ಇಟ್ಕೊಳ್ಬಹುದೇನೋ ಅಂತ.
ನಮ್ಗೆ
ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಪ್ರಶ್ನೆ ಅದನ್ನೇ ನಮ್ಮ ಕಮೆಂಟ್ ಮಾಡ್ತಾರೆ ಅವರು, ಸರ್ ಇದು ಸೂರ್ಯ ಇದ್ದಾಗ ಸರಿ ಹೋಯಿತು, ಸೂರ್ಯನ ಇಲ್ಲಾರ್ದಾಗ ಸಂದರ್ಭದಲ್ಲಿ ಇದರ ಒಂದು ಪವರ್ ನಾವೇನಾದರೂ ಸಂಗ್ರಹ ಮಾಡಿಟ್ಕೊಂಡು ಅದನ್ನು ಬಳಕೆ ಮಾಡಬಹುದೇನೋ ಅಂತ ಪ್ರಶ್ನೆ ಇದೆ.
ಇಲ್ಲ, ಇದು
ಅದಕ್ಕೆ ತಮ್ಮ ಅಭಿಪ್ರಾಯ?
ಸಂಗ್ರಹ ಮಾಡ್ಕೊಳಕ್ ಬರಂಗಿಲ್ರಿ ಇದು. ಅದನ್ನ ನಾವು ಸ್ಟೋರ್ ಮಾಡಕ್ ಬರಂಗಿಲ್ರಿ. ಆದ್ರೆ ನಾವು ಬಿಸಿಲು ಇದ್ದಕ್ರನ ಮಾತ್ರ ಬಳಕೆ ಮಾಡ್ಬೋದು.
ಎಸ್ ವೀಕ್ಷಕರೇ, ಮೇಡಮ್ ಅವರು ಏನಂತ ಹೇಳ್ತಾ ಇದ್ದಾರೆ ಅಂತಂದರೆ, ಮೋಸ್ಟ್ಲಿ ಆಗಿ ಅದನ್ನು ಇನ್ನೂ ಪ್ರಯೋಗದಲ್ಲಿ ಇಲ್ಲ, ನಾವು ಅದನ್ನು ಯಾವ ರೀತಿಯಾಗಿ ಸಂಗ್ರಹ ಮಾಡ್ಕೋಬೇಕು ಅನ್ನುವಂಥ ಟೆಸ್ಟ್ ಮಾಡಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ಆಗಿ ಈ ಪವರ್ ಬ್ಯಾಂಕನ್ನು ನಾವು ಮೊಬೈಲ್ಗಳಿಗೆ ಹಿಂಗೆ ಯೂಸ್ ಮಾಡ್ತೀವಲ್ಲ, ಆ ರೀತಿಯಾಗಿ ಅದನ್ನು ಸಂಗ್ರಹ ಮಾಡಿ ಇಟ್ಕೊಂಡು ರಾತ್ರಿ ಸಂದರ್ಭದಲ್ಲಾಗಲಿ ಅಥವಾ ಸೂರ್ಯನ ಇರದೇ ಇರುವಂತಹ ಸಂದರ್ಭದಲ್ಲಿ ಉಪಯೋಗ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು 90-95% ಅವರು ನಮಗೆ ಉತ್ತರಗಳನ್ನು ನೀಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗಬೇಕು ಅಂತಂದರೆ ಮೇಡಮ್ ಅವರು ಸಂಸ್ಥೆಯ ಉಪಾಧ್ಯಕ್ಷರು ತಮ್ಮೊಂದಿಗೆ ಇರಬಹುದಾ? ದಯವಿಟ್ಟು ಅವರನ್ನು ಈ ಒಂದು ಇದರ ಕಡೆ ಕರೆಸೋಣ, ಯಾಕಂದರೆ ನಮ್ಮ ಒಂದು ವೀಕ್ಷಕರು ಅವರನ್ನು ನೋಡ್ತಾ ಇದ್ದಾರೆ ಅಂತ ಅವರ ಒಂದು ಅನುಪಸ್ಥಿತಿಯಲ್ಲಿ ಇದ್ದಂತೆ ಮೋಸ್ಟ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಿಮ್ಮ ಒಂದು ಸೂಚನೆ ಪ್ರಕಾರ. ಇನ್ನೊಮ್ಮೆ ಅವರು ಬಂದಾಗ ಭೇಟಿಯನ್ನು ಆಗ್ತೀವಿ. ಇಷ್ಟೆಲ್ಲ ಎಕ್ಸ್ಪೆರಿಮೆಂಟ್ ಆಗಬೇಕು ಅಂದ್ರೆ ಏನು ಮಾಡಬೇಕು ಅನ್ನುವಂಥದ್ದು. ಎಸ್, ಮತ್ತೆ ಏನಾದರೂ ಸಂದೇಶಗಳನ್ನು ಕೊಡ್ತೀರಾ ಮೇಡಮ್? ಇನ್ನೊಂದು ಮಾಹಿತಿಯನ್ನು ಹಾಕಿದ್ರು ನಿಮ್ಮ HM ಅವರು, ಏನು ಅಂತಂದರೆ ಇದು ಎರಡನೆಯ ಪ್ರಯೋಗ, ಮೂರನೆಯ ಪ್ರಯೋಗ ನೀವೇ ಹೇಳಿದ್ರಿ ಸೈನ್ಸ್ ಶಿಕ್ಷಕಿಯಾಗಿ ಈ ಟ್ರ್ಯಾಕ್ಟರ್ಸ್ ಅನ್ನುವಂಥದ್ದು, ಇದರ ಮ್ಯಾಗೆ ಟ್ರ್ಯಾಕ್ಟರ್ಸನ್ನು ಓಡಿಸಬಹುದು ನಾವು ಅನ್ನುವಂಥದ್ದು, ಅದು ಇನ್ನೂ ಪ್ರೋಗ್ರೆಸ್ಸಲ್ಲಿ ಇದೆ.
ಹಾಂ, ಅದು ನಾವು ನಮ್ಮ ಇನ್ನೂ ಎರಡು ಆ್ಯಕ್ಟಿವಿಟೀಸ್ಗಳವ ರೀ. ಒಂದು ಸೋಲಾರ್ ಕಾರ್ ಮತ್ತು ಇನ್ನೊಂದು ಸೋಲಾರ್ ಟ್ರ್ಯಾಕ್ಟರ್. ನಾವು ಈ ಹಿಂದೆ ಹೇಳಿದ್ವಿ ನಿಮಗೆ. ಅವು ಕೂಡ ಇನ್ನೊಂದಿಷ್ಟು ಕೆಲವೊಂದು ದಿನಗಳಲ್ಲಿ ಅವನು ಕೂಡ ನಿಮ್ಮ ಮುಂದೆ ನಾವು ತಂದಿಡ್ತೀವಿ. ಅದು ಸೋಲಾರ್ ಕಾರ್ ಮತ್ತು ಸೋಲಾರ್ ಟ್ರ್ಯಾಕ್ಟರ್.
ಎಸ್ ವೀಕ್ಷಕರೇ, ಈಗಾಗಲೇ ಒಂದನ್ನು ಸೋಲಾರ್, ನಾವು ಸೋಲಾರ್ ಯೂಸ್ ಮಾಡಿಕೊಂಡು ಕಾರ್ ರನ್ ಮಾಡಬಹುದು ಅನ್ನುವಂಥದ್ದು ಒಂದನೇ ಎಕ್ಸ್ಪೆರಿಮೆಂಟ್ ಅನ್ನುವಂಥದ್ದು, ಪ್ರಯೋಗ ಅನ್ನುವಂಥದ್ದು ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ಈಗಾಗಲೇ ತಮಗೆ ನಾವು ಕೊಟ್ಟು ಕಳಿಸಿದ್ದೀವಿ. ಇನ್ನು ಎರಡನೆಯದಾಗಿರುವಂಥದ್ದು solar ಕುಕ್ಕರ್ ಅನ್ನುವಂಥದ್ದು ಈಗಾಗಲೇ ಅದೇ ಒಂದು ಸಂಸ್ಥೆಯಲ್ಲಿ, ಅಂದರೆ ಗುರುಬಸವ ಶಿಕ್ಷಣ ಸಂಸ್ಥೆ ಚೌಡಿಹಾಳದಲ್ಲಿ ಇರುವಂಥ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವ ಮಕ್ಕಳು ಈ solar ಕುಕ್ಕರ್ ಅನ್ನುವಂಥದ್ದು ಎರಡನೆಯ ಪ್ರಯೋಗವನ್ನು ಮಾಡಿ ತಮಗೆ ಕೊಟ್ಟಿದ್ದಾರೆ.
ಇನ್ನೂ ಎರಡು ಅವರ ಕಲ್ಪನೆಗಳನ್ನು ಮಾಡಿದ್ದಾರೆ ಅಂತ. ಮೊದಲನೇದಾಗಿ ಸೋಲಾರ್ ಟ್ರ್ಯಾಕ್ಟರ್ ಅನ್ನುವಂಥದ್ದು ಅಪ್ ಟು 50 kg weight ಏನಿದೆ, ಭಾರ ಏನಿದೆ, ಆ ಭಾರವನ್ನು ಹೊತ್ಕೊಂಡು ಹೋಗ್ತಕ್ಕಂಥ ಒಂದು ಟ್ರ್ಯಾಕ್ಟರನ್ನು ಈಗಾಗಲೇ ಅದರ ಒಂದು ಪ್ರೋಗ್ರೆಸ್ ಎಷ್ಟಿದೆ, 50% ದಾಟಿದೆ ಅಂತ. ಇನ್ನು ಜಸ್ಟ್ ಒಂದು 50% ಒಂದು 8-10 ದಿನಗಳಲ್ಲಿ ಅದರ ವರ್ಕ್ ಕಂಪ್ಲೀಟ್ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಎಸ್ ಮೇಡಮ್, ಇನ್ನೊಂದು ಯಾವುದು ಹೇಳಿದ್ರಲ್ಲ, solar S, solar car ಅನ್ನುವಂಥದ್ದು.
Solar car.
ಎರಡೂ ಪ್ರಯೋಗಗಳನ್ನು ನಾವು ಸಮಾಜಕ್ಕೆ ಒದಗಿಸಿಕೊಡಬೇಕು ಅನ್ನುವಂಥದ್ದು ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಈ ಒಂದು ಇಂಡಿ ತಾಲೂಕಿನ ಗುರು ಚೌಡಿಯಾಳ ಗ್ರಾಮದಲ್ಲಿರುವಂಥ ಆಂಗ್ಲ ಮಾಧ್ಯಮ ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ಈ ಮಕ್ಕಳು ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆ, ಅಲ್ಲಿರುವಂಥ ಶಿಕ್ಷಕರು ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರಗೆ ಹಾಕ್ತಾ ಇದ್ದಾರೆ. ಎರಡನೇ ಪ್ರಯೋಗ ಏನಿದೆ ಅನ್ನುವಂಥದ್ದು ಮತ್ತೆ ನಾವು ನೀವು ಆ ಮೂರನೇ ಪ್ರಯೋಗದಲ್ಲಿ ವೀಕ್ಷಕರೇ ಭೇಟಿಯಾಗೋಣ. ಅಲ್ಲಿಯವರೆಗೂ ತಮ್ಮ ಒಂದು ಸಲಹೆ ಮತ್ತು ಸೂಚನೆಗಳು ಅನ್ನುವಂಥದ್ದು ನಮಗೆ ಬಹಳ ಅವಶ್ಯಕ. ಈ ವಿಡಿಯೋದಿಂದ ತಮಗೆ ಏನೆಲ್ಲ ಲಾಭಗಳಾದವು ಮತ್ತು ಈ ವಿಡಿಯೋ ಅಂದ್ರಿಂದ ತಾವೆಲ್ಲ ಏನು ಕಲಿತ್ಕೊಂಡ್ರಿ ಅನ್ನುವಂಥದ್ದು ದಯವಿಟ್ಟು ವೀಕ್ಷಕರೇ ತಾವು ಒಂದು ಕಮೆಂಟ್ ಮುಖಾಂತರ ನಮಗೆ ಆ ಸಂದೇಶವನ್ನು ರವಾನಿಸಿದ್ದಾದರೆ ಇದನ್ನೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾರ್ಪಡಿಸಿಕೊಳ್ಳೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ದಯವಿಟ್ಟು ತಮ್ಮ ಸಂದೇಶವನ್ನು ತಿಳಿಸಿ ಅಂತ ತಮ್ಮಲ್ಲಿ ಸಮಸ್ತ ನಾವು ವೀಕ್ಷಕರಲ್ಲಿ Om basava news ಚಾನಲ್ದಿಂದ ವಿನಂತಿಸಿಕೊಳ್ತಾ ಇದ್ದೀವಿ. ಮೇಡಮ್ ಅವರು, ಇಲ್ಲಿವರೆಗೂ ತಾವೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದೀರಿ. ತಮಗೆ ನಮ್ಮ ಒಂದು Om basava news ಚಾನಲ್ ವತಿಯಿಂದ ಅನಂತ ಧನ್ಯವಾದಗಳು. ನಮಸ್ಕಾರ.